ನಮಸ್ಕಾರ ಸ್ನೇಹಿತರೆ, ಮೊನ್ನೆ ನಡೆದಿರ್ತಕ್ಕಂಥ ಬೆಳಗಾವಿ ಅಧಿವೇಶನದೊಳಗಡೆ ಅತ್ಯಂತ ಬಹಳಷ್ಟು ಚರ್ಚೆಗೆ ಒಳಗಾಗಿರ್ತಕ್ಕಂಥ ವಿಷಯ ಅಂತಂದ್ರೆ ಅದು ಪದವಿ ಪೂರ್ವ ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಅತಿಥಿ ಉಪನ್ಯಾಸಕರ ಗೌರವಧನದ ಹೆಚ್ಚಳವನ್ನು ಕುರಿತಾಗಿರ್ತಕ್ಕಂಥ ಚರ್ಚೆ ಅಂತ. ಸ್ನೇಹಿತರೆ, ಸುಮಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರ್ತಕ್ಕಂತಹ ಆ ಅತಿಥಿ ಉಪನ್ಯಾಸಕರಿಗೆ ಇವತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಭದ್ರತೆ ಇಲ್ಲ. ಅವರಿಗೆ ಸರ್ಕಾರ ಕೊಡ್ತಕ್ಕಂಥ ಗೌರವಧನ ಕನಿಷ್ಠ ವೇತನಕ್ಕಿಂತಲೂ ಬಹಳಷ್ಟು ಏನಿದೆ ಅಂತಂದ್ರೆ ಕಡಿಮೆ ಇದೆ ಅಂತ. ಅದ್ರ ಜೊತೆಗೆ ಒಂದು ಶೈಕ್ಷಣಿಕ ವರ್ಷದಲ್ಲಿ ಕೇವಲ ಅವರ ಸೇವೆಯನ್ನ 8-9 ತಿಂಗಳು ಮಾತ್ರ ಪಡ್ಕೊಳ್ತಾ ಇದ್ದಾರೆ. ಆ 8-9 ತಿಂಗಳಿಗೆ ಮಾತ್ರ ಏನು ಅಂತಂದ್ರೆ ಗೌರವಧನವನ್ನ ನೀಡ್ತಾ ಇದ್ದಾರೆ. ಅದು ಆ ಸರ್ಕಾರ ಕೊಡ್ತಕ್ಕಂಥ ಗೌರವಧನ ಪ್ರತಿ ತಿಂಗಳು ಅವ್ರ ಕೈಗೆ ಸಿಗೋದಿಲ್ಲ. ಅವರ ಅವಶ್ಯಕತೆ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಗೌರವಧನ ಯಾವ ಕಾಲಕ್ಕೂ ಅವ್ರ ಕೈಗೆ ಸೇರ್ತಾ ಇಲ್ಲ. 3 ತಿಂಗಳು 4 ತಿಂಗಳಿಗೋ ಒಂದ್ಸಲ ಏನು ಅಂತಂದ್ರೆ ಆ ಗೌರವಧನವನ್ನ ನೀಡ್ತಾ ಇದ್ದಾರೆ, ಕೇವಲ 8-9 ತಿಂಗಳು ಮಾತ್ರ. ಅದ್ರ ಜೊತೆಗೆ ಅಕ್ಟೋಬರ್ ರಜೆಯೊಳಗಡೆ ಏನು ರಜೆಯನ್ನು ಕೊಟ್ಟಿರ್ತಾರ, ಆ ರಜೆಯ ವೇತನವನ್ನ ಕಡಿತಗೊಳಿಸಿ ನೀಡ್ತಾ ಇದ್ದಾರ. ಅದ್ರ ಜೊತೆಗೆ ಫೆಬ್ರವರಿ ತಿಂಗಳಿನ ಏನು ಅಂತಂದ್ರೆ ಅತಿಥಿ ಉಪನ್ಯಾಸಕರನ್ನ ಸೇವೆಯಿಂದ ಬಿಡುಗಡೆ ಗೊಳಿಸ್ತಾ ಇದ್ದಾರೆ. ಸೊ ಹಿಂಗಾಗಿ ಆ ಅತಿಥಿ ಉಪನ್ಯಾಸಕರು ಎಲ್ಲ ತಮ್ಮ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನೋ ಕಾರಣದಿಂದಾಗಿ ಮೊನ್ನೆ ಡಿಸೆಂಬರ್ 17ರಂದು ಬೆಳಗಾವಿ ಅಧಿವೇಶನದೊಳಗಡೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ತಮ್ಮ ಸಮಸ್ಯೆಗಳು ಏನಿದಾವು, ತಮ್ಮ ಬೇಡಿಕೆಗಳು ಏನಿದಾವು, ಅದಕ್ಕೆ ಸರ್ಕಾರ ಸ್ಪಂದಿಸಬೇಕು ಅಂತೇಳಿ ತಮ್ಮ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ಸರ್ಕಾರದ ಮುಂದೆ ಬಿಚ್ಚಿ ಇಡ್ತಕ್ಕಂಥ ಪ್ರಯತ್ನವನ್ನ ಅತಿಥಿ ಉಪನ್ಯಾಸಕರು ಮಾಡಿದ್ದಾರೆ. ಸುಮಾರು 2000ಕ್ಕೂ ಹೆಚ್ಚು ಜನ ಅತಿಥಿ ಉಪನ್ಯಾಸಕರು ಆ ಹೋರಾಟದೊಳಗಡೆ ಪಾಲ್ಗೊಂಡಿದ್ರು. ಅದರ ಜೊತೆಗೆ ಬಹಳಷ್ಟು ಜನ ಶಾಸಕರು, ಸಚಿವರು ಆ ಒಂದು ಪ್ರತಿಭಟನೆಯ ಜಾಗಕ್ಕೆ ಭೇಟಿಯನ್ನ ನೀಡಿ ಆ ಅತಿಥಿ ಉಪನ್ಯಾಸಕರ ಸಮಸ್ಯೆಯನ್ನ ಆಲಿಸುವುದರ ಜೊತೆಗೆ ಅಧಿವೇಶನದೊಳಗಡೆ ಆ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳನ್ನ ಎತ್ತುಕೊಂಡು ಸಾಕಷ್ಟು ಜನ ಶಾಸಕರು, ಸಚಿವರು ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಕೊನೆಗೆ ಸರ್ಕಾರದ ಪ್ರತಿನಿಧಿಯಾಗಿ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿ ಅವರ ಗೌರವಧನವನ್ನ ಹೆಚ್ಚಿಸುವುದರ ಜೊತೆಗೆ ಅವರ ವಿವಿಧ ಸಮಸ್ಯೆಗಳು ಏನಿದಾವು ಅದನ್ನು ಪರಿಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಸರ್ಕಾರ ಮಾಡ್ತೈತಿ ಅಂತಕ್ಕಂಥ ಭರವಸೆಯನ್ನು ಕೂಡ ದಿನೇಶ್ ಗುಂಡೂರಾವ್ ಅವರು ನೀಡಿದ್ದಾರೆ. ಹಾಗಾದರೆ ಅವ್ರ ಗೌರವಧನ ಎಷ್ಟು ಹೆಚ್ಚಿಗೆ ಆಗಲಿಕ್ಕೆ ಸಾಧ್ಯ? ಬಹುಶಃ ಒಂದು ಅಂದಾಜಿನ ಪ್ರಕಾರ ಅವರ ಗೌರವಧನವನ್ನ 30,000 ರೂಪಾಯಿಗಳಿಗೆ ಏರಿಸಬೇಕು. ಬಹುಶಃ ಅದು ಕೂಡ ಏನು ಅಂತಂದ್ರೆ ಈ ಶೈಕ್ಷಣಿಕ ವರ್ಷದಲ್ಲಿ ಸಾಧ್ಯ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ.